ಸ್ನೇಹಿತರೆ ನಮಸ್ಕಾರ. ಈ ಹುಡುಗಿಯ ಕಣ್ಣಲ್ಲಿ ಒಂದು ಕಿಚ್ಚಿದೆ. ಮಾತು, ಧೈರ್ಯ ಮತ್ತು ಬೋಲ್ಡ್ನೆಸ್ಗೆ ಇವಳು ಕರಾವಳಿಯ ಕಿಚ್ಚು. ಯೂಟ್ಯೂಬ್ನಿಂದ ನೇರವಾಗಿ ಬಿಗ್ ಬಾಸ್ ಸ್ಪರ್ಧೆಯ ಅಖಾಡಕ್ಕೆ ಬಂದ ರಕ್ಷಿತಾ ಶೆಟ್ಟಿಯವರ ಜೀವನ ಪಯಣವೇ ಒಂದು ರೋಚಕ. ರಕ್ಷಿತಾ ಅವರ ಬಾಲ್ಯ ಹೇಗಿತ್ತು, ಎಲ್ಲಿಂದ ಬಂದರು, ಅವರ ತಂದೆ ತಾಯಿ ಯಾರು, ಎಲ್ಲದಕ್ಕಿಂತ ಮುಖ್ಯವಾಗಿ ಅವರ ಶ್ರಮದ ಫಲವಾಗಿ ಇಂದು ಅವರ ಸಂಪಾದನೆ ಮತ್ತು ಆಸ್ತಿ ಎಷ್ಟಿದೆ, ಈ ರೋಮಾಂಚಕ ಕಥೆಯ ಪ್ರತಿ ಪುಟವನ್ನು ಕೂಡ ಕೊನೆಯವರೆಗೂ ತೆರೆದಿಡುತ್ತೇವೆ. ಅದಕ್ಕೂ ಮೊದಲು ನಮ್ಮ ಚಾನಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ. ರಕ್ಷಿತಾ ಶೆಟ್ಟಿ ಹುಟ್ಟಿದ್ದು ಎರಡು ಸಾವಿರದ ಮೂರು ಮಾರ್ಚ್ ಹದಿನಾಲ್ಕರಂದು ಉಡುಪಿ ಜಿಲ್ಲೆಯ ಸುಂದರ ತಾಣ ಪಡುಬಿದ್ರಿಯಲ್ಲಿ. ತಂದೆ ರವೀಂದ್ರ ಶೆಟ್ಟಿ, ತಾಯಿ ಹರಿಣಿ ಶೆಟ್ಟಿ. ಈ ಮುದ್ದಾದ ದಂಪತಿಯ ಮೊದಲ ಮಗಳು ರಕ್ಷಿತಾ. ಇವರಿಗೆ ಅಕ್ಷತ ಎನ್ನುವ ತಂಗಿ ಕೂಡ ಇದ್ದಾರೆ. ಆದರೆ ಈ ಕುಟುಂಬ ನೆಲೆಸಿದ್ದು ಮಹಾರಾಷ್ಟ್ರದ ಸಾಲಸೋಪಾರದಲ್ಲಿ. ಮುಂಬೈನಿಂದ ಸುಮಾರು ಅರವತ್ತು ಕಿಲೋಮೀಟರ್ ದೂರದಲ್ಲಿರುವ ಈ ಪ್ರದೇಶದಲ್ಲಿ ರಕ್ಷಿತಾ ಅವರ ತಂದೆ ಒಂದು ಚಿಕ್ಕ ಎಲೆ ಅಡಿಕೆ ಅಂಗಡಿಯನ್ನ ಇಟ್ಕೊಂಡು ಬದುಕಿನ ಬಂಡಿ ಸಾಗಿಸ್ತಾ ಇದ್ರು. ಇದು ಮಧ್ಯಮ ವರ್ಗದ ಬಂಟ ಸಮುದಾಯದ ಕುಟುಂಬ. ಮನೆಯಲ್ಲಿ ಪ್ರೀತಿಯ ತುಳು ಭಾಷೆಯೇ ಮಾತು. ಅವರ ಬಾಲ್ಯ ಕಷ್ಟಗಳ ನಡುವೆಯೂ ಕೂಡ ಕನಸು ಕಂಡಿದ್ದು ವಿಶೇಷ. ಪಾರದ ಸೆಂಟ್ ಅಲೋಸಿಯಸ್ ಹೈಸ್ಕೂಲ್ನಲ್ಲಿ ರಕ್ಷಿತಾ ತಮ್ಮ ಆರಂಭಿಕ ಶಿಕ್ಷಣವನ್ನ ಪಡೆದರು. ಶಾಲೆಗೆ ಪುಟ್ಟವಳಿದ್ದ ಇವರನ್ನ ಚಿಂಟಿ ಅಂತ ಕರೆಯುತ್ತಿದ್ರು. ಓದಿನ ವಿಷಯದಲ್ಲಿ ಅಷ್ಟಕ್ಕಷ್ಟೇ, ಆದರೆ ಅವರ ರಕ್ತದಲ್ಲಿ ಕ್ರೀಡೆಯ ಪ್ರೀತಿ ಹರಿತಾ ಇತ್ತು. ಡ್ಯಾನ್ಸ್, ಓಟ ಅಂದ್ರೆ ಸಾಕು, ಮೈ ರೋಮಾಂಚನಗೊಳ್ಳುತ್ತಿತ್ತು. ದುರದೃಷ್ಟವಶಾತ್ ಅವರ ಡ್ಯಾನ್ಸ್ ಮತ್ತು ಕ್ರೀಡಾ ಪ್ರೀತಿಗೆ ಮನೆಯವರ ಬೆಂಬಲ ಸಿಗಲಿಲ್ಲ. ಓದು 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 ಅಂತಾನೆ ಒತ್ತಾಯವನ್ನು ಮಾಡ್ತಾ ಇದ್ರು. ಕೊನೆಗೆ ಡಾನ್ಸ್ ಬಿಟ್ಟರು ಕೂಡ ಸ್ಪೋರ್ಟ್ಸ್ ಬಿಡಲಿಲ್ಲ. ಅಮ್ಮನಿಗೆ ಗೊತ್ತಿಲ್ಲದಂತೆ ಟ್ರ್ಯಾಕ್ ಪ್ಯಾಂಟ್ ಬ್ಯಾಗ್ನಲ್ಲಿ ಇಟ್ಕೊಂಡು ಹೋಗಿ ಪ್ರಾಕ್ಟೀಸನ್ನ ಮಾಡ್ತಾ ಇದ್ರು. ಸುಳ್ಳು ಹೇಳಿ ಓಟದ ಸ್ಪರ್ಧೆಗಳಲ್ಲಿ ಭಾಗವಹಿಸಿ ನೂರಾರು ಪ್ರಶಸ್ತಿಯನ್ನ ಪಡೆದುಕೊಂಡಿದ್ರು. ಮೆಡಲ್ಸ್ ಮತ್ತು ಟ್ರೋಫಿಗಳನ್ನ ಗೆದ್ದಿದ್ದಾರೆ. ಸಿಟಿ ಲೈಫ್ಗಿಂತ ಹಳ್ಳಿ ಜೀವನವೇ ಅವರಿಗೆ ಹೆಚ್ಚು ಪ್ರಿಯವಾಗಿತ್ತು. ಆದರೆ ಆಟ ಛಲದಿಂದಲೇ ನಾಲಸೋಪಾರದ ವರ್ತಕ್ ಜೂನಿಯರ್ ಕಾಲೇಜಿನಲ್ಲಿ ಸ್ಪೋರ್ಟ್ಸ್ ಕೋಟಾದಲ್ಲಿ ಪಿ ಯು ಸಿ ಸೀಟ್ ಪಡೆದರು. ಈ ನಡುವೆ ರಕ್ಷಿತಾ ಫಾಸ್ಟ್ಯಾಗ್ ಕಾಲ್ ಸೆಂಟರ್ನಲ್ಲಿ ಪಾರ್ಟ್ ಟೈಮ್ ಕೆಲಸಕ್ಕೆ ಸೇರಿದ್ರು. ಆದರೆ ತನಗೆ ಕನ್ನಡ ಬರುವುದಿಲ್ಲ ಅಂತ ಗೊತ್ತಿದ್ರು ಕೂಡ ಕನ್ನಡ ಬರುತ್ತೆ ಅಂತ ಹೇಳಿಕೊಂಡಿದ್ರು. ಇದರಿಂದ ಕನ್ನಡ ಗ್ರಾಹಕರಿಂದ ಫೋನ್ ಬಂದಾಗ ಅವರ ಕನ್ನಡ ಮಾತನಾಡುವ ಶೈಲಿಯನ್ನ ಕೇಳಿ ಕೆಲ ಗ್ರಾಹಕರು ಬೈಗುಳವನ್ನೂ ನೀಡಿದ್ದುಂಟು. ಹನ್ನೆರಡನೇ ತರಗತಿ ಬಳಿಕ ಬಿ ಕಾಮ್ಗೆ ಸೇರಿದ್ರು. ಆದರೆ ಇದು ತನ್ನ ಕನಸಲ್ಲ ಅಂತ ಅರಿತುಕೊಂಡ್ರು. ಅನ್ಯಾಯದ ವಿರುದ್ಧ ಹೋರಾಡುವ, ಹೆಚ್ಚು ಮಾತನಾಡಲು ಅವಕಾಶವಿರುವಂತಹ ನ್ಯೂಸ್ ರಿಪೋರ್ಟರ್ ಆಗುವ ಕನಸು ಕಂಡ್ರು. ಬಿಕಾಂ ಶಿಕ್ಷಣವನ್ನ ಅರ್ಧಕ್ಕೆ ನಿಲ್ಲಿಸಿ B A M M C ಅಂದ್ರೆ ಜರ್ನಲಿಸಂ ಕೋರ್ಸ್ಗೆ ಸೇರಿಕೊಂಡ್ರು.
ಎರಡು ಸಾವಿರದ ಇಪ್ಪತ್ತರ ಕೊರೋನಾ ಸಮಯದಲ್ಲಿ ರಕ್ಷಿತಾ ಹಠ ಮಾಡಿ ಊರಾದ ಪಡುಬಿದ್ರಿಗೆ ಬಂದರು. ಎರಡು ತಿಂಗಳು ಅಮ್ಮನ ಮನೆಯಲ್ಲಿ ಪ್ರಕೃತಿ ಸೌಂದರ್ಯ ಸವಿದು, ಮಾವಿನ ಮಿಡಿ, ಹಲಸಿನ ಹಣ್ಣುಗಳ ಸವಿ ಸವಿದು ಹಳ್ಳಿಯ ಜೀವನವನ್ನ ಆನಂದಿಸಿದ್ರು. ಆದರೆ ಕಾಲೇಜು ಶುರುವಾದಾಗ ವಾಪಸ್ ಮಹಾರಾಷ್ಟ್ರಕ್ಕೆ ಹೋಗಬೇಕಾಯಿತು. ಮಹಾರಾಷ್ಟ್ರಕ್ಕೆ ಬಂದಾಗ ಕೊರೋನಾ ಹಾವಳಿಯಿಂದ ಹೊರಗೆ ಓಡಾಡಲು ಸಾಧ್ಯವಾಗಲಿಲ್ಲ. ಇದು ಅವರಿಗೆ ಒಂದು ರೀತಿ ಕಟ್ಟಿಹಾಕಿದ ಅನುಭವ ನೀಡಿತು. ಆಗ ಊರಿನ ನೆನಪುಗಳು ಕಾಡಲು ಶುರುವಾದವು. ಇದೇ ವಿರಹ ವೇದನೆಯಲ್ಲಿ ರಕ್ಷಿತ ಒಂದು ದಿನ ತಮ್ಮ ಮನೆ ಟೆರೆಸ್ ಮೇಲೆ ಕುಳಿತು ಭಾವನಾತ್ಮಕವಾಗಿ ಮಾತನಾಡಿ ವಿಡಿಯೋ ರೆಕಾರ್ಡ್ ಮಾಡಿದ್ರು. ಈ ವಿಡಿಯೋವನ್ನೇ ಯೂಟ್ಯೂಬ್ಗೆ ಹಾಕಿದ್ರು. ಇದು ಅವರ ಮೊದಲ ವಿಡಿಯೋ. ಆರಂಭದಲ್ಲಿ ಹೆಚ್ಚು ವ್ಯೂಸ್ ಬರಲಿಲ್ಲ. ಆದರೆ ಬಾಂಬೆ ಬಂಟ್ಸ್ ಅಸೋಸಿಯೇಷನ್ ಯೂತ್ ವಿಂಗ್ನ ಕಾರ್ಯಕ್ರಮವೊಂದರಲ್ಲಿ ಭಾಗವಹಿಸಿದ ರಕ್ಷಿತಾ ವಿಡಿಯೋವನ್ನ ಅವರ ಫೇಸ್ಬುಕ್ನಲ್ಲಿ ಹಂಚಿಕೊಳ್ಳಲಾಯಿತು. ಆ ವಿಡಿಯೋ ವೈರಲ್ ಆಗಿ ಭಾರಿ ಮೆಚ್ಚುಗೆಯನ್ನ ಪಡೆದುಕೊಂಡಿತು. ಅಲ್ಲಿಂದ ರಕ್ಷಿತಾ ಹಿಂದೆ ತಿರುಗಿ ನೋಡಲಿಲ್ಲ. ಒಂದೊಂದೇ ವಿಡಿಯೋ ಮಾಡುತ್ತಾ ಪ್ರಸಿದ್ಧ ತುಳು ಯೂಟ್ಯೂಬರ್ಗಳಲ್ಲಿ ಒಬ್ಬರಾಗಿ ಗುರುತಿಸಿಕೊಂಡ್ರು. ಮನಸ್ಸಿಗೆ ಅನ್ನಿಸಿದ್ದನ್ನ ನೇರವಾಗಿ ಹೇಳುವ ಇವರ ಸ್ವಭಾವದಿಂದ ಹಲವು ಬಾರಿ ವಿವಾದಕ್ಕೆ ಗುರಿಯಾಗಿದ್ದಾರೆ. ಮುಸ್ಲಿಂ ಮದುವೆಯ ವಿಡಿಯೋ, ಆಟೋ ಡ್ರೈವರ್ ಜೊತೆ ಕನ್ನಡ ತುಳು ಭಾಷೆಯ ವಿಚಾರಕ್ಕೆ ಗಲಾಟೆ ಮತ್ತು ಕೆಲವೊಂದು ವಿಡಿಯೋಗಳಲ್ಲಿ ಅವಾಚ್ಯ ಶಬ್ದಗಳನ್ನು ಬಳಸಿದ್ದಕ್ಕೆ ಟೀಕೆ ಟಿಪ್ಪಣಿಗಳು ಕೇಳಿಬಂದವು. ಎಡಿಟಿಂಗ್ ಕಡೆ ಹೆಚ್ಚು ಗಮನ ಕೊಡದೆ ರೆಕಾರ್ಡ್ ಮಾಡಿದ್ದನ್ನ ಹಾಗೆಯೇ ಹಾಕುವುದರಿಂದ ಟ್ರೋಲ್ಗಳಿಗೆ ಅವರೇ ಆಹಾರವಾಗಿದ್ದು ಉಂಟು. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಬಿಗ್ ಬಾಸ್ ಸೀಸನ್ ಹನ್ನೆರಡು ಶುರುವಾದಾಗ ರಕ್ಷಿತಾ ಸ್ಪರ್ಧಿಯಾದರು. ಆದರೆ ಮೊದಲ ದಿನವೇ ಎಲಿಮಿನೇಟ್ ಆಗಿ ಹೊರಬಂದದ್ದು ಎಲ್ಲರಿಗೂ ಆಘಾತ ನೀಡಿತ್ತು. ಆದರೆ ಅದು ಬಿಗ್ ಬಾಸ್ನ ಆಟವಾಗಿತ್ತು. ಅವರು ಸಂಪೂರ್ಣವಾಗಿ ಹೊರಗೆ ಹೋಗಿರಲಿಲ್ಲ. ಬದಲಾಗಿ ಸೀಕ್ರೆಟ್ ರೂಮ್ನಲ್ಲಿದ್ದು ಎಲ್ಲರ ಆಟವನ್ನ ಗಮನಿಸುತ್ತಿದ್ರು. ಒಂದು ವಾರದ ನಂತರ ಬಿಗ್ ಬಾಸ್ ಮನೆಗೆ ಮತ್ತೆ ಪ್ರವೇಶಿಸಿ ರಾಕ್ ಆದರು. ಆದರೆ ಆರಂಭದಲ್ಲಿ ಅಶ್ವಿನಿ ಗೌಡ ಮತ್ತು ಜಾನ್ವಿ ನಡೆಸಿಕೊಂಡಂಥ ರೀತಿ ಭಾರೀ ಟೀಕೆಗೆ ಗುರಿಯಾಗಿತ್ತು. ಸುದೀಪ್ ಕೂಡ ಈ ವಿಷಯಕ್ಕೆ ಕ್ಲಾಸ್ ತೆಗೆದುಕೊಂಡ್ರು. ರಕ್ಷಿತಾ ಪ್ರಕಾರ ಅವರ ಕುಟುಂಬಕ್ಕೆ ಊರಿನಲ್ಲಿ ಸಾಕಷ್ಟು ಜಮೀನಿದೆ. ಆದರೆ ಅದರ ಬಹುತೇಕ ಭಾಗ ಕೇಸ್ನಲ್ಲಿದೆ. ಇತ್ತೀಚೆಗೆ ಮಹಾರಾಷ್ಟ್ರದಲ್ಲಿ ಸ್ವಂತಕ್ಕೆ ಒಂದು ಫ್ಲ್ಯಾಟ್ ಕೂಡ ಖರೀದಿ ಮಾಡಿದ್ರು. ಅವರ ಮೊದಲ ಯೂಟ್ಯೂಬ್ ಆದಾಯ ಇಪ್ಪತ್ತೈದು ಸಾವಿರ ಆಗಿತ್ತು. ಈಗ ಇದು ಸಾಕಷ್ಟು ಹೆಚ್ಚಾಗಿದೆ. ಕನ್ನಡ, ಇಂಗ್ಲಿಷ್, ಹಿಂದಿ ಈ ಎಲ್ಲ ಭಾಷೆಗಳನ್ನು ಸಲೀಸಾಗಿ ಮಾತನಾಡುವ ಇವರು ಭವಿಷ್ಯದಲ್ಲಿ ಸ್ವಂತ ಬಿಸ್ನೆಸ್ ಮಾಡುವ ದೊಡ್ಡ ಕನಸನ್ನ ಕಂಡಿದ್ದಾರೆ. ರಕ್ಷಿತಾ ಶೆಟ್ಟಿ ಅವರ ಈ ಜೀವನ ಪಯಣ ಹೇಗಿದೆ? ಅವರ ಬಾಲ್ಯದಿಂದ ಯೂಟ್ಯೂಬ್ಗೆ ಬಂದಂಥ ಹಾದಿಯ ಬಗ್ಗೆ ನಿಮ್ಮ ಅನಿಸಿಕೆ ಏನು? ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ, ಫೇಸ್ಬುಕ್ಕಲ್ಲಿ ಫಾಲೋ ಆಗಿ. ಧನ್ಯವಾದ ಕರ್ನಾಟಕ.